ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಹಾಗೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ ಅಂತ ನಾವು ಬೇಡ್ಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ಸಿಗ್ತಕ್ಕಂಥ ಕೇಳ್ತಕ್ಕಂಥ ಸಮಯ. ಮೊದಲು ಪಂಚಾಂಗ ಶ್ರವಣ, ತದನಂತರ ನಿಮಗೆ ದ್ವಾದಶ ರಾಶಿಗಳ ಫಲಾನುಫಲಗಳು ಭಾಳ ಮುಖ್ಯ. ನಾವು ಪ್ರತಿ ಸತಿ ಒಂದು ಎಪಿಸೋಡಲ್ಲಿ ಕೊಡ್ತಲೇ ಬಂದಿದ್ದೇವೆ. ನಿಮಗೆ ವಾಸ್ತು ಸರಿಯಾಗಬೇಕು. ಡೈಲಿ ವಾಸ್ತು ಕರೆಕ್ಷನ್ಸ್ ಅಥವಾ ನೀವೇ ವಾಸ್ತು ಕರೆಕ್ಷನ್ಸನ್ನು ನೀವೇ ಮಾಡ್ಕೋಬೋದು. ಇದು ಸರಳವಾಗಿರ್ತಕ್ಕಂಥ ಒಂದು ವಾಸ್ತು ಟಿಪ್ಸ್. ಇದು ನೀವು ಮಾಡ್ಕೊಳ್ತಿದ್ರೆ ಆಗಿಂದಾಗೆ ವಾಸ್ತು ಕರೆಕ್ಷನ್ಸ್ ಆಗ್ತಿರ್ತದೆ. ಅದು ಹೇಗೆ ತಿಳಿಸ್ಕೊಡ್ತೇನೆ. ಮೊದಲು ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ಮುಖ್ಯ ವಿಚಾರಕ್ಕೆ ಬರೋಣ. ಈ ದಿನದ ಪಂಚಾಂಗ ಶ್ರವಣ ಶನಿವಾರ, ಏಕಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ವಿಷ್ಕುಂಭ ಯೋಗ ಇರ್ತಕ್ಕಂಥ ಸಮಯ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಉತ್ತರ ಫಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಇರ್ತಕ್ಕಂಥದ್ದು ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ಮೂವತ್ತೆಂಟು ನಿಮಿಷ ಬೆಳಗಿನವರೆಗೂ. ಯಮಗಂಡ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೊಂದು ನಿಮಿಷದಿಂದ ಎರಡು ಗಂಟೆ ಐವತ್ತೊಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಏಳು ಗಂಟೆ ನಲವತ್ತಾರು ನಿಮಿಷದವರೆಗೂ. ಹಾಗೆ ಈ ದಿನದ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ನಾಲ್ಕು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಹುಬ್ಬ ನಕ್ಷತ್ರ, ಅರ್ಥಾತ್ ಪೂರ್ವ ಫಲ್ಗುಣಿ ನಕ್ಷತ್ರ ಅಂತ ನೋಡಿದ್ವಿ. ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಭವಿಷ್ಯ ಹೇಗಿರ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಬಹಳ ಮುಖ್ಯವಾಗಿ ದಾಂಪತ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೋಪವನ್ನು ನಿಯಂತ್ರಣದಲ್ಲಿರ್ತಕ್ಕಂಥದ್ದನ್ನು ಮಾಡಿ. ಶುಕ್ರನೊಟ್ಟಿಗೆ ಇರ್ತಕ್ಕಂಥ ಸೂರ್ಯ ವ್ಯಾಪಾರ ವಹಿವಾಟುಗಳಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ಮೇಷರಾಶಿಯವರು ನೋಡಿಕೊಳ್ಳಬೇಕು. ಅನ್ನೆಸೆಸರಿ ಕೋಪವನ್ನು ನಿಯಂತ್ರಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಎದುರಾಳಿಯ ಬಗ್ಗೆ ಸೂಕ್ಷ್ಮತೆಯಿಂದ ಇರ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಯಾರೇ ಆಗಿರ್ಬೋದು, ವ್ಯಾಪಾರ ವಹಿವಾಟುಗಳ ಎದುರಾಳಿ ಯಾರೇ ಆಗಿದ್ದರೂ ಕೂಡ ಅವರ ಸೂಕ್ಷ್ಮತೆಯನ್ನು ಗಮನಿಸ್ತಕ್ಕಂಥ ಕೆಲಸವನ್ನು ಮಾಡಿ.
ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ಶಿವನ ಆರಾಧನೆ ನಿಮಗೆ ಶುಭವನ್ನು ತರ್ತದೆ. ಹಾಗೆ ವಿದ್ಯಾರ್ಥಿ ವರ್ಗದವ್ರಿಗೂ ಶುಭವನ್ನು ಇರ್ತಕ್ಕಂಥದ್ದು ಇರ್ತದೆ. ದಾಂಪತ್ಯದ ಸುಖವನ್ನು ಈ ಶಿವನ ಆರಾಧನೆ ಮಾಡಿದಷ್ಟು ಕೂಡ ನಿಮಗೆ ಶುಭ ಕಾಲಕ ಬರ್ತಕ್ಕಂಥದ್ದು ಇರ್ತದೆ. ಶಿವನ ಮಂತ್ರಗಳನ್ನು ಪಠಣೆ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡ್ಕೊಂಬರೋದಾದರೆ ನೋಡಿ, ವೃಷಭ ರಾಶಿಯವರಿಗೂ ಸಹಿತವಾಗಿ ಈ ದಿನ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸಿಕೊಳ್ಳಿ. ನಿಮಗೇನಾದರೂ ಇವತ್ತು ಬಿ ಪಿ ಜಾಸ್ತಿ ಇರ್ತಕ್ಕಂಥ ಸಂದರ್ಭ ಇದ್ದರೂ ಖಂಡಿತ ಒಂದು ರೀತಿಯಾಗಿ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು ಖಂಡಿತ ಒಳ್ಳೆಯದು. ಎಕ್ಸೈಟ್ಮೆಂಟ್ ಬೇಡ, ಬಟ್ ಶಾಂತ ರೀತಿಯಿಂದ ಇರ್ತಕ್ಕಂಥದ್ದು ಭಾಳ ಮುಖ್ಯ ವೃಷಭ ರಾಶಿಯವರಿಗೆ. ಮೆಲಗಿ ಈ ದಿನ ಕಾರ್ಯದಲ್ಲಿ ಸ್ವಲ್ಪ ನಿಧಾನ ಮಂದಗತಿಯಾಗ್ತದೆ. ಯಾವುದಾದ್ರೂ ವಿಚಾರದಲ್ಲಿ, ಭೂಮಿ ಅಥವಾ ಬ್ಯಾಂಕ್ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತಿಯಾಗಿರ್ತಕ್ಕಂಥ ವಾತಾವರಣಗಳು ನಿರ್ಮಾಣವಾಗ್ತದೆ. ಸ್ವಲ್ಪ ಮಟ್ಟಿಗೆ ಸಾಧ್ಯವಾದಷ್ಟು ಕೂಡ ಈ ಈ ಶತ್ರುಬಾಧೆ ಇರ್ತಕ್ಕಂಥ ಸಮಯ ಕೂಡ ಆಗ್ತದೆ. ನಿಮಗೆ ಸರ್ಕಾರಿ ಕೆಲಸಗಳಲ್ಲಿ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳನ್ನು ವೃಷಭ ರಾಶಿಯವರು ನೋಡ್ತೀರಿ. ವಿದ್ಯಾರ್ಥಿ ವರ್ಗದವ್ರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಒಂದು ಸಾಧಾರಣವಾಗಿರ್ತದೆ. ವೃಷಭ ರಾಶಿಯವರಿಗೆ ಸಮಾಧಾನಕರವಾಗಿರ್ತಕ್ಕಂಥ ದಿನವೂ ಕೂಡ ಆಗ್ತದೆ. ಸಾಧ್ಯವಾದರೆ ಶಿವನ ಆರಾಧನೆ, ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು, ಗಂಧವನ್ನು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥದ್ದು, ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ಶಿವನ ನಾಮಸ್ಮರಣೆ ಮಾತ್ರ ನಿಮಗೆ ಶುಭವನ್ನು ತರ್ತದೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿ ತೃತೀಯಾಧಿಪತಿಯಾಗಿರ್ತಕ್ಕಂಥ ಸೂರ್ಯ ಪಂಚಮದಲ್ಲಿ ನೀಚನಾಗಿದ್ದಾನೆ. ಪಂಚಮದಲ್ಲಿ ನೀಚನಾಗಿದ್ದಾಗ ಡಿಸೈರ್ ಸ್ವಲ್ಪ ಮಟ್ಟಿಗೆ ಕುಸಿತದೆ, ಮಾತುಕತೆ ವಿಳಂಬವಾಗಬಹುದು, ಹಾಗೆ ನಿರ್ಧಾರಗಳಲ್ಲಿ ವ್ಯತ್ಯಾಸಗಳು ಬರಬಹುದು. ನಿಮ್ಮ ಆಸೆ ಆಕಾಂಕ್ಷೆಗಳು ಸ್ವಲ್ಪ ಮಟ್ಟಿಗೆ ಸಪ್ರೆಸ್ ಆಗ್ಬೋದು. ಇನ್ನು ಟ್ರೈನಿಂಗ್ ವಿಚಾರದಲ್ಲಿದ್ದೀರಾ, ಅಲ್ಲೂ ಸ್ವಲ್ಪ ಮದ ಮಂದಗತಿ ಆಗ್ತದೆ. ಕೆಲಸದಲ್ಲೂ ಕೂಡ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಂದರ್ಭಗಳಿರುತ್ತೆ. ಮಕ್ಕಳ ವಿಚಾರದಲ್ಲಿ ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿಯವ್ರಿಗೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಪ್ರತಿ ಈ ದಿನ ಸೂರ್ಯನ ಅಭಿಮುಖವಾಗಿ ನಿಂತ್ಕೊಂಡು ಗಾಯತ್ರಿ ಮಂತ್ರ ಓಂ ಭೂರ್ಭುವಃ ಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನಃ ಪ್ರಚೋದಯಾತ್ ಮಂತ್ರವನ್ನು ಪಠಣೆ ಮಾಡಿ ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕಟಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಈ ಮನೆಯ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಖಂಡಿತ ಶ್ರಮದಾಯಕವಾಗಿರ್ತಕ್ಕಂಥ ವಾತಾವರಣವಿದ್ದರೂ ಸಹಿತ ಲಾಭವನ್ನು ಕೊಡ್ತದೆ. ಮೃಷ್ಟಾನ್ನ ಭೋಜನವನ್ನು ಸವಿತೀರ, ದಾಂಪತ್ಯದ ಸುಖವನ್ನು ನೀವು ಈ ದಿನ ಅನುಭವಿಸ್ತಕ್ಕಂಥದ್ದು ಇರ್ತದೆ.
ಮೆಲಗಿ ಹೆಚ್ಚಿನದಾಗಿ ನಿಮ್ಮ ತಂದೆಯ ಆಸ್ತಿಯ ಬಗ್ಗೆ ಕಾಳಜಿಯನ್ನು ವಹಿಸ್ತಕ್ಕಂಥ ಸಮಯ, ಶ್ರದ್ಧೆಯನ್ನು ಬಿಡ್ತೀರಿ, ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭದ ಕಾಲ ಕಟಕ ರಾಶಿಯವ್ರಿಗೆ ಈ ದಿನ ಇರ್ತಕ್ಕಂಥದ್ದು ಜಾಸ್ತಿ ಇದೆ. ಮೆಲಗಿ ನಿಮ್ಮ ಮನಸ್ಥಿತಿಯನ್ನು ಶುಭ್ರವಾಗಿಟ್ಕೊಳ್ಳಿ. ಮೇಲೆ ದಾಂಪತ್ಯದ ಸುಖವನ್ನು ಕಾಣ್ತಕ್ಕಂಥದ್ದು ಕೂಡ ಇದೆ. ಖಂಡಿತ ಒಳ್ಳೆಯ ಶುಭ ಕಾಲ ಇರ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ಲಭ್ಯವಿದೆ. ನೀವು ಸಹಿತವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರಿಗೆ ಹಲವಾರು ಪ್ರಯತ್ನಗಳನ್ನು ಮಾಡಿದ್ರೆ ಮಾತ್ರ ಈ ದಿನ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಯಾರೊಟ್ಟಿಗೂ ಕಾದಾಟಕ್ಕೆ ಹೋಗಬೇಡಿ, ಡಿಬೇಟಿಂಗ್ ನೇಚರ್ನ ಬಳಸ್ಕೋಬೇಡಿ ಸಿಂಹರಾಶಿಯವರು. ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಮಾತನ್ನು ರೆಫ್ಯೂಸ್ ಮಾಡ್ತಕ್ಕಂಥದ್ದು ಸಂಗಾತಿ ಇರ್ತಕ್ಕಂಥದ್ದು ತೋರಿಸ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಕೇವಲ ಪ್ರಯತ್ನದಿಂದ ಮಾತ್ರವನ್ನು ಲಾಭವನ್ನು ನೋಡ್ಬೋದು, ಬಿಟ್ಟರೆ ಖಂಡಿತವಾಗಿ ಅಷ್ಟು ಲಾಭದಾಯಕವಿರಲ್ಲ. ಮನಸ್ಥಿತಿ ಸುಸ್ಥಿರವಾಗಿರ್ತಕ್ಕಂಥದ್ದು ಕಷ್ಟ. ಈ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ತುಂಬ ಟಫ್ ವಿಚಾರಗಳಾಗ್ತದೆ. ಹಾಗೆ ಸಣ್ಣ ಪ್ರಯಾಣದಲ್ಲಿ ವಿಳಂಬತೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಬಟ್ ಪ್ರಯತ್ನ ಬಿಡಬೇಡಿ, ಪ್ರಯತ್ನದಿಂದ ಮಾತ್ರ ಲಾಭ. ಸೂರ್ಯನ ನಮಸ್ಕಾರವನ್ನು ಮರಿಬೇಡಿ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ. ಸೂರ್ಯನ ಮಂತ್ರಗಳನ್ನು ಪಠಣೆ ಮಾಡಿ ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಹಣಕಾಸು, ವಹಿವಾಟು, ಕುಟುಂಬ ಈ ವಿಚಾರಗಳಲ್ಲಿ ಸ್ವಲ್ಪ ಅಶ್ರದ್ಧೆ ಇರತಕ್ಕಂಥ ದಿನ. ಆದರೂ ಸಹಿತವಾಗಿ ಶುಕ್ರನೊಟ್ಟಿಗೆ ಸೂರ್ಯ ಇರೋದ್ರಿಂದ ಒಂದಷ್ಟು ಶುಭ ಫಲಗಳು ಕೂಡ ನಾವು ನೋಡ್ಬೋದಾಗ್ತದೆ. ಸಂಗಾತಿಯ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಇರ್ತದೆ. ಸಂಗಾತಿಗೋಸ್ಕರ ಖರ್ಚುಗಳನ್ನು ಜಾಸ್ತಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಹೆಚ್ಚಿನದಾಗಿ ಒಲವುಗಳು ಸಂಗಾತಿಯೊಟ್ಟಿಗೆ ಬರ್ತಾ ಬೆಳೀತದೆ. ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತಂದೆಯ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿ ವರ್ಗದವರಿಗೆ ಖಂಡಿತವಾಗಿ ಒಂದು ಶುಭದ ಕಾಲ ಇರತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳು ಸಾಧಾರಣ ಅಂತ ಕೂಡಿರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ. ಹಾಗೆ ತುಲಾ ರಾಶಿಯವರಿಗೆ ಖಂಡಿತ ನೋಡಿ ಲಾಭಾಧಿಪತಿ ಆಗಿರ್ತಕ್ಕಂಥದ್ದು ನೀಚನಾದರೂ ಸಹಿತವಾಗಿ ಲಾಭವನ್ನು ಕೊಡುತ್ತೆ. ಬಟ್ ಲೇಸಿನೆಸ್ ಬಿಡಬೇಕು, this a more important. ತುಲಾರಾಶಿಯವರು ಸಾಧ್ಯವಾದಷ್ಟು ಲೇಸಿನೆಸ್ ಬಿಟ್ಟು ಕಾರ್ಯಪ್ರವೃತ್ತರಾದರೆ ಮಾತ್ರ ನಿಮಗೆ ಲಾಭ, ವ್ಯಾಪಾರ ವಹಿವಾಟು ಯಾವುದೇ ಒಂದು ಕ್ಷೇತ್ರದಲ್ಲಾಗಿರ್ಬೋದು, ದಾಂಪತ್ಯದಲ್ಲಾಗಿರ್ಬೋದು, ನೀವು ಕೂಡ ಈ ಒಂದು ಸಮಸ್ಯೆಯನ್ನು ಎದುರಿಸ್ತೀರಾ. ಆದರೆ ಪ್ರಯತ್ನದಿಂದ ಲಾಭವನ್ನು ಪಡಿತೀರಾ. ಮನಸ್ಥಿತಿಯನ್ನು ಸುಸ್ಥಿರವಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಇಟ್ಕೊಳ್ಳಿ, ಕೋಪವನ್ನು ನಿಯಂತ್ರಣ ಮಾಡಿ. ದಾಂಪತ್ಯ ಸ್ವಲ್ಪ ಲಗ್ನದಲ್ಲಿ ಸೂರ್ಯ ಶುಕ್ರರಿರೋದ್ರಿಂದ ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಬರ್ತದೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕ ಮಾಡ್ತಾ ಓಂ ಸೋಂ ಸೋಮಾಯ ನಮಃ ಮಂತ್ರವನ್ನು ಹೇಳಿ, ಶುಭವಾಗ್ತದೆ. ಅದೇ ರೀತಿಯಾಗಿ vrischika rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ಜಾಗರೂಕತೆ, ಕೆಲಸದಲ್ಲಿ ಸ್ವಲ್ಪ ಮಂದಗತಿ, ಹಾಗೆ ನಿಮ್ಮ ಟೀಮ್ ಲೀಡ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಡಿಫಾಲ್ಟ್ಸ್ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ರಾಜಕೀಯದಲ್ಲೂ ಸಹಿತವಾಗಿ ನಿಮ್ಮ ರಾಜಕೀಯ ಭವಿಷ್ಯದಲ್ಲೂ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ.
ಆದರೆ ಕೆಲಸದ ನಿಮಿತ್ತ ದೂರ ಪ್ರಯಾಣಗಳು, ಹೊರದೇಶಕ್ಕೆ ಹೋಗ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ ವೃಶ್ಚಿಕ ರಾಶಿಯವ್ರಿಗೆ. ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಕಾಳಜಿಯನ್ನು ವಹಿಸ್ಕೊಳ್ಳಿ. ಲಾಭ ಬಂದರೂ ಸಹಿತವಾಗಿ ನಷ್ಟ ಇರತಕ್ಕಂಥ ದಿನವಾದ್ದರಿಂದ ಹಸುಗಳಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು ಮರಿಬೇಡಿ. ಹಾಸ್ಪಿಟಲ್ ವಿಸಿಟ್ ಹೋಗ್ತಕ್ಕಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗೆ ತೋರ್ತದೆ. ಇನ್ನು ವಿದ್ಯಾರ್ಥಿ ವರ್ಗದವರಿಗೂ ಕೂಡ ಅಷ್ಟು ಉತ್ತಮತೆ ಇರಲ್ಲ. ವ್ಯಾಪಾರ ವಹಿವಾಟುಗಳು ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ವೃಶ್ಚಿಕ ರಾಶಿಯವರಿಗೆ ಕೊಡುತ್ತೆ. ಸೂರ್ಯ ಶಾಂತಿಯನ್ನು ಮರಿಬೇಡಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಖಂಡಿತ ಧನುರಾಶಿಯವರಿಗೆ ಕೇವಲ ನೀವು ಕೊಡ್ತಕ್ಕಂಥ ಸಜೆಷನ್ನಿಂದ ಲಾಭವನ್ನು ಪಡಿತೀರಿ. ನಿಧಾನವಾಗಬಹುದು, but of course is a very good day ಕೂಡ ಈ ಧನುರಾಶಿಯವ್ರಿಗೆ. ಸರ್ಕಾರಿ ಕೆಲಸದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಲಾಭ ಸ್ಥಾನದಲ್ಲಿ ಸೂರ್ಯ ಇರತಕ್ಕಂಥದ್ದು, ಕೆಲವೊಂದು ಹಿರಿಯ ವರ್ಗದವರಿಂದ ಲಾಭ, ಸಹೋದರರಿಂದ ಲಾಭವನ್ನು ಪಡಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತಕ್ಕಂಥದ್ದಿರುತ್ತೆ. ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಒಂದಷ್ಟು ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ನಾವು ಅಪೇಕ್ಷೆಯನ್ನು ಮಾಡ್ಬೋದು. ದಾಂಪತ್ಯದ ಸುಖವನ್ನು ಅನುಭವಿಸ್ತಕ್ಕಂಥದ್ದು ಕೂಡ ಈ ಸಿಂಹರಾಶಿ, ಈ ಧನುರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಮಕರ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು, ಮೊದಲನೇದಾಗಿ ನಿಮಗೆ ಕಷ್ಟ ಕೆಲಸದಲ್ಲಿ ಕಷ್ಟಗಳು ಬಂದರೂ ಸಹಿತ ಉಪಶಮನವಾಗ್ತದೆ. ಫಸ್ಟು ಸ್ವಲ್ಪ ಮಟ್ಟಿಗೆ ಅಶ್ರದ್ಧೆ, ಭಯ ಎಲ್ಲ ಇರ್ತಕ್ಕಂಥದ್ದು ಇರುತ್ತೆ. ತದನಂತರ ನಿಮಗೆ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಕೂಡ ಸರ್ಕಾರಿ ಕೆಲಸಗಳಲ್ಲಿ ಹಸ್ತಕ್ಷೇಪವನ್ನು ಮಾಡೋದು ಬಿಡ್ಬಿಡಿ. ಹಾಗೆ ಈ ದಿನ ತಂದೆಯೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿಟ್ಕೊಳ್ಳಿ. ವಿದ್ಯಾರ್ಥಿ ವರ್ಗದವರೆಗೂ ಕೂಡ ಒಂದಷ್ಟು ಶುಭದ ಕಾಲ. ಸರ್ಕಾರಿ ವಿಚಾರದಲ್ಲಿ ಸ್ವಲ್ಪ ಲಾಭ ಲಭ್ಯತೆ ಇರತಕ್ಕಂಥ ದಿನ ಕೂಡ ಆಗುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಕಾಣಿಸ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಅಗತ್ಯವಾಗಿ ಸೂರ್ಯ ಶಾಂತಿಯನ್ನು ಮಾಡಿಕೊಳ್ಳಿ. ಹಾಗೆ ಕುಂಭರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಭಾಗ್ಯಾಧಿಪತಿ ಜೊತೆ ಸೂರ್ಯನಿದ್ದಾನೆ. ಒಂದು ರೀತಿಯಾಗಿ ನಿಮಗೆ ಇದ್ದಕ್ಕಿದ್ದ ಹಾಗೆ ಧನಾಗಮ, ಇದ್ದಕ್ಕಿದ್ದ ಹಾಗೆ ಪ್ರಯಾಣ, ಇದ್ದಕ್ಕಿದ್ದ ಹಾಗೆ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು. ಬಟ್ ಕೆಲಸ ಮಾಡ್ತಾ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಬಟ್ ದಾಂಪತ್ಯದಲ್ಲಿ ಸಮಸ್ಯೆಗಳಿತ್ತು, ಕಾಂಪ್ರಮೈಸಿಗೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಸೂರ್ಯ ಒಂಬತ್ತರ ಸ್ಥಾನದಲ್ಲಿರೋದ್ರಿಂದ ಭಾಗ್ಯವನ್ನು ನಷ್ಟ ಮಾಡಿಬಿಡ್ತಾನೆ. ಆದ್ದರಿಂದ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ಸೋಂಬೇರಿತನವನ್ನು ದೂರ ಮಾಡಿ ಸದೃಢತೆಯನ್ನು ಕುಂಭರಾಶಿಯವರು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಇದರಿಂದ ಅಭ್ಯುದಯದ ಕಾಲವಾಗ್ತದೆ. ಹಾಗೆ meena rashi, ಮೀನರಾಶಿಯವರು ಯಾವುದೇ ಕಾರಣಕ್ಕೂ ಸಹಿತವಾಗಿ ತಂದೆಯ ಆರೋಗ್ಯ, ಶತ್ರು ಬಾಧೆ ಇರತಕ್ಕಂಥ ಒಂದು ದಿನವಾದ್ದರಿಂದ ಇವೆರಡರಲ್ಲಿ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ಕೂಡ ಶಿವನಿಗೆ ಕ್ಷೀರಾಭಿಷೇಕ, ಗೋಧಿಯ ಪಾಯಸವನ್ನು ಹಂಚಿ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಹಿನ್ನಡೆ ಇರತಕ್ಕಂಥ ಕಾಲವಾಗಿ ಪರಿಣಾಮವನ್ನು ಬೀರ್ತದೆ. ಎಚ್ಚರವಿರಲಿ. ಅಷ್ಟಮ ಸ್ಥಾನದಲ್ಲಿ ಸೂರ್ಯ, ಇದ್ದಕ್ಕಿದ್ದ ಹಾಗೆ ಸಮಸ್ಯೆಗಳು ಬರ್ಬೋದು, ಇದ್ದಕ್ಕಿದ್ದ ಹಾಗೆ ವೃದ್ಧಿನೂ ಬರಬಹುದು. ಆರು ಎಂಟರ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ವಿಪರೀತ ರಾಜಯೋಗದ ಕಾಲ ಕೂಡ.
ಅಷ್ಟಮ ಸ್ಥಾನದ ಶುಕ್ರನೊಟ್ಟಿಗೆ ಕೂತಿದ್ದಾನೆ. ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದರಿಂದಲೂ ಕೂಡ ಅಷ್ಟೇ ಸಮಸ್ಯೆಗಳಿರ್ತಕ್ಕಂಥದ್ದು ಇರ್ತದೆ. ಸೂರ್ಯ ಶಾಂತಿ ಮರಿಬೇಡಿ. ಸೂರ್ಯನಿಗೆ ಸಾಸಿವೆ ಸಮೇತ ಅರ್ಘ್ಯವನ್ನು ಪ್ರದಾನವಾಗಿ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳ ಸ್ನೇಹಿತರೆ. ವಾಸ್ತು ಸರಿಯಾಗಬೇಕು. ಅಮಾವಾಸ್ಯೆ ಒಂದು ಅಮಾವಾಸ್ಯೆ ಅಥವಾ ನೀವು ಏನಾದರೂ ತಿಂಗಳಿಗೆ ಒಂದು ಸತಿ ಆದರೂ ವಾಸ್ತು ಟಿಪ್ಸ್ ಇದು ಕರೆಕ್ಷನ್ಸ್ ಮಾಡ್ತಕ್ಕಂಥದ್ದು. ನಿಮ್ಮ ಮೇಜ್ ಆಗಿರ್ಬೋದು, ಸೋಫಾ ಸೆಟ್ ಆಗಿರ್ಬೋದು, ಟಿ ವಿ ಸ್ಟ್ಯಾಂಡ್ಸ್ ಆಗಿರ್ಬೋದು, ಅಥವಾ ಯಾವುದೇ ವಸ್ತುಗಳನ್ನು ಸಣ್ಣ ಜಾಗದಿಂದ ಬದಲಿಸಿ. ಅಮಾವಾಸ್ಯಗಳನ್ನು ಸಣ್ಣ ಜಾಗ, ಸ್ವಲ್ಪ ಒಂದು ಇಂಚು, ನೀವು ಇದೇ ಪ್ಲೇಸಲ್ಲಿದೆ, ಒಂದು ಇಂಚನ್ನು ದೂರ ಹತ್ರ ಹೇಳ್ಕೊಳ್ಳಿ, ಅಲ್ಲಿ ವಾಸ್ತು ಕರೆಕ್ಷನ್ಸ್ ಆಗುತ್ತೆ. ಆದಷ್ಟು ಕೂಡ ನಿಮ್ಮ ಕಾಟು ಮತ್ತೊಂದು ಏನೇ ಆಗಿರಬೇಕು ಗೋಡೆಗಳಿಗೆ ತಾಗದಾಗ ಆಗ್ತಕ್ಕಂಥದ್ದು it's a very very important. ಇದು ವಾಸ್ತುವಿನ ಒಂದು ದೋಷ ಪರಿಣಾಮವನ್ನು ಬೀರ್ತದೆ. ಯಾವಾಗ ನಾವು ಬದಲಾವಣೆಯನ್ನು ಮಾಡ್ತಾ ಬರ್ತೀವೋ ಯೂಶಲಿ ವಾಸ್ತು ಕರೆಕ್ಷನ್ ಆಗುತ್ತೆ, ಅಲ್ಲಿ ಬರ್ತಕ್ಕಂಥ ನೆಗೆಟಿವ್ಸ್ ಎನರ್ಜಿ ಡ್ರಾಪ್ ಆಗುತ್ತೆ, ಸುಖವನ್ನು ಕಾಣ್ತೀರಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.